ಗ್ರಾಮೀಣ ಪ್ರದೇಶದ ಮಕ್ಕಳ ಶೈಕ್ಷಣಿಕ ಅನುಕೂಲಕ್ಕಾಗಿ ಮೊರಾರ್ಜಿ ವಸತಿ ಶಾಲೆ ಮಂಜೂರುಗೊಳಿಸಲಾಗಿದೆ ಎಂದು ಕಾಗವಾಡ ಕ್ಷೇತ್ರದ ಶಾಸಕ ರಾಜು ಕಾಗೆ ಹೇಳಿದರು. ಅವರು ಕೌಲಗುಡ್ ಗ್ರಾಮದಲ್ಲಿ 17 ಕೋಟಿ ವೆಚ್ಚದ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದಡಿ ಮಂಜೂರಾದ ಮೊರಾರ್ಜಿ ವಸತಿ ಶಾಲೆಗೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡುತ್ತಿದ್ದರು. ವಸತಿ ಶಾಲೆಯಲ್ಲಿ 125 ವಿದ್ಯಾರ್ಥಿ ಮತ್ತು 125 ವಿದ್ಯಾರ್ಥಿನಿಯರಿಗೆ ಅಗತ್ಯವಾಗಿ ಬೇಕಾಗುವ ಎಲ್ಲ ಶೈಕ್ಷಣಿಕ, ಸಾಂಸ್ಕೃತಿಕ ಮತ್ತು ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸಲಾಗುವುದು ಎಂದ ಅವರು, ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ಈ ಯೋಜನೆಯ ಸದುಪಯೋಗ ಮಾಡಿಕೊಳ್ಳಬೇಕು ಎಂದು ಮನವಿ ಮಾಡಿದರು. ಸಾನ್ನಿಧ್ಯ ವಹಿಸಿದ್ದ ಕೌಲಗುಡ್ಡದ ಶ್ರೀ ಅಮರೇಶ್ವರ ಮಹಾರಾಜರು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಧುರೀಣರಾದ ವಿನಾಯಕ್ ಬಾಗಡಿ, ಮಹಾದೇವ್ ಕೋರೆ, ಇಲಾಖೆಯ ಎಡಬ್ಲ್ಯೂ ಚಂದ್ರಶೇಖರ್, ಜಿಲ್ಲಾ ಪಂಚಾಯತ್ ಅಧಿಕಾರಿ ವೀರಣ್ಣ ವಾಲಿ, ಮಾಲು ಕನ್ಸ್ಟ್ರಕ್ಷನ್ ಮುಖ್ಯಸ್ಥ ನವೀನ್, ರಮೇಶ್ ವಾಗ್ಮೋಡೆ, ಮಹಾದೇವ್ ಮಾಳಿ, ರಾಜು ಕುಳ್ಳೊಳ್ಳಿ, ರಾಜು ಮಾನಗಾವೆ, ಮಲ್ಲು ಕನವಾಡೆ, ಚಂದ್ರಕಾಂತ್ ಪಾಟೀಲ್, ರಾಮಗೊಂಡ ತೆಗ್ಗಿನವರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಸ್ವಲ್ಪ ಲೆವೆಲಿಂಗ್ ಮಾಡ್ಕೊಳ್ಳೋದನ್ನ ಇವು ಗಂಟೆ ಅದು ಇವೆಲ್ಲ ಬರ್ತೈತೆ ಏನ್ರಿ ಇದೆಲ್ಲ?
ಮ್ಯಾಲ ತನ ಬರ್ತೈತೆ ನೋಡಿ.
ಫೇಸ್ ಈ ಕಡೆ ಐತಿ.
ಫೇಸ್ ಹಿಂಗಾಗೋ ಸರ್.
ಈ ಕಡೆ ಹೋಗ್ತೀವಿ. ಪೂರ್ವಕ ಫೇಸ್. ಅದ ಹೆಂಗ you type ಐತಿಯೋ ಏನು ಒಂದು ಬಿಲ್ಡಿಂಗ್?
ಸರ್, ಅದು ಆಕ್ಚುಲಿ ಡಿಸ್ಕಷನ್ ಮಾಡಿ ಯಾವ ತರ ಬೇಕು ಆ ಥರ ಕೂರಿಸ್ಕೋಬೋದು ಸರ್ ನಾವು.
ಅಲ್ಲ, ಸ್ಕೂಲ ಹಾಸ್ಟೆಲ್ ಐತಿ.
ಒಟ್ಟು ಇದು ನಾವೆಲ್ಲ ಧರ್ಮಸ್ಥಳ ಕೆರೆ ಮಾಡಿಸಿ ಊರಿಗೆ ಅನುಕೂಲ ಅಂತ. ಅದಕ್ಕೆ ಈಗ ಇವ್ರ ಜೋಡಿ ನಾವು ಅದನ್ನ ಮೊನ್ನೆ ಶಾಸಕರ ಜೋಡಿ ಚರ್ಚೆ.
8 ಪಾಯಿಂಟ್ ಗುರುತಿಸಿ ಕೊಟ್ಟಿದ್ದಾರೆ ಇಲ್ಲಿಗೆ. ಎಷ್ಟು ಎಕರೆ ಐತಿಯಪ್ಪ?
8:30 ಸರ್.
ಅದು ಯಾವ ಸೈಡ್ ಕಟ್ತೀರಿ ನೀವು ಅದನ್ನ ಎಲ್ಲಿ?
ತಂದೆ ಹಿಡ್ಕೊಂಡ್ ಬರ್ತದೆ.
ಹಂಗಲ್ಲ ಓ ಮಾದೇವ, ನಾನು ಹೇಳುದ ಯಾವ ಮುಖ ಈ ಕಡೆ?
ಅಲ್ಲ, ಫೈನಲ್ ಆಗಿಲ್ಲ ಸರ್, ಲೇಔಟ್ ಫೈನಲ್ ಆಗಿಲ್ಲ ಸರ್.
ಲೇಔಟ್ ಕೊಡ್ರಿ. ಪ್ಲಾನ್ ಕೊಡ್ರಿ.
ಹುಡುಗರಿಗೆ ಮಕ್ಕಳಿಗೆ ಒಂದ ಇದ್ರ ಮೂರ್ನಾಲ್ಕು ಮಕ್ಕಳು ಇರುವಂಗ ಅಭ್ಯಾಸ ಮಾಡೋಂಗ ಮಾಡ್ರಿ. ಒಟ್ಟು ಚಲೋ ಮಾಡ್ರಿ. ಪ್ಲಾನ್ ಅದು ಇಲ್ಲ, ನೀವು ಹೆಂಗ್ ಮತ್ತೆ ನೀವು?
ಸರ್, ಅದು ಪ್ಲಾನ್ ಸರ್ ಫೈನಲ್ ಆಗ್ಬೇಕು ಸರ್. ಅದು ಅಂದ್ರೆ ಅದು ರಿವೈಸ್ ಮಾಡ್ತಾ ಇದ್ದಾರೆ ಸರ್.
ಏನಾಗ್ತಿದೆ, ನಮ್ಮ ಪ್ರಾಬ್ಲಮ್ ಹೇಳ್ತೀವಿ ನಾವು. ಈಗ ನಾನು ಡಿಪ್ಲೊಮಾ ಕಾಲೇಜ್ ಕಾಯಿ ಹೊಡೆದು ಎಂದ್ ಹೊಡೆದಿವ್ರಿ ಅದನ್ನ? 2 ವರ್ಷ ಆಯ್ತು. 2 ವರ್ಷಕ್ಕೆ ಏನೋ ಪಾಯ ಹಾಕಿಲ್ರಿ ನಾ ರೀ ಸರ್. ಸರಿ, ಫಾಸ್ಟ್ ಆಗ್ಬೇಕು ಕೆಲಸಗಳು. ಅವ್ರಿಗೆಲ್ಲ ನಾವು ಯಾರು ಅದ ಅವ್ ಇವು ಯಾರ ಸ್ಕೆಚರ್ಸ್ ಏನ ಯಾರು ಅವರು ಮೈಸೂರ್ದವ್ರು, ಅವ್ರ ಹೆಸರಿನ ಸ್ಕೆಚರ್ಸ್. ಏ ನಮ್ಗೆ ನಾಗರಾಜಿಗೆ ಫೋನ್ ಹಚ್ಚು.
ಎಲ್ಲ ನಮ್ಮ ಕೆಲವೊಂದಿಷ್ಟು ನಮ್ಮ ರೈತರು ಕೂಡ ಅನ್ನಕತ್ತಾರೆ, ನಮ್ಮ ಯುವ ನಾಯಕರು ಹೇಳಕತ್ತಾರೆ, ಎಲ್ಲ ಜಾಗನ ಕೊಟ್ಟು ಬಿಟ್ರಿ, ನಮ್ಗೆ ಮುಂದೆ ಜಾಗ ಬೇಕು ಬೇಡ ಅಂತೇಳಿ. ಆದ್ರೆ ಒಂದು ಮಾತನ್ನ, ಶಿಕ್ಷಣ ಅಂತಕ್ಕಂಥದ್ದು ಬಂದಾಗ ನಾವು ಭಾಳ ಖುಷಿ ಪಡ್ತಕ್ಕಂಥದ್ದು. ಅದ್ರ ಜೊತೆಯಾಗಿ ಬಹುತೇಕ ನಾಳೆ ಫಾರ್ಮ್ ತುಂಬಬೇಕಾದ್ರೆ ಕವಲಗುಡ್ಡ ವಸತಿ ಶಾಲೆ ಅಂತಲೇ ತುಂಬ್ತಾರೆ, ಊರು ಪ್ರಚಾರ ಆಗ್ತದೆ ಮತ್ತು ಊರೊಳಗೆ ಒಳ್ಳೆ ಸಂಸ್ಕಾರ ಬೀಳ್ತದೆ ಅಂತ ನಮ್ಮ ಆಗಲೇ ರಾಜೀವ್ ಹೇಳಿದ್ರು. ಭಾಳ ಸ್ಟಾಫ್ ಭಾಳ ಚಲೋ ಐತ್ರಿ, 3ನೇ ರ್ಯಾಂಕ್ ಐತ್ರಿ ತಾಲೂಕಿನಾಗ ಈ ಶಾಲೆ ಅಂತಕ್ಕಂಥದ್ದು ಹೇಳಿದ್ರು. ಬಹುತೇಕ ನಾವು ಕಲ್ಲು ಗೋಡೆಗಳನ್ನು ಕಟ್ಟುವುದು ಮಹತ್ವ ಅಲ್ಲ, ಮಕ್ಕಳ ಬದುಕನ್ನು ಕಟ್ಟಿದ್ರೆ ನಾಳೆ ದೇಶದ ಭವಿಷ್ಯ ಉಜ್ವಲ ಆಗ್ತಂತಕ್ಕಂಥ ವಿಚಾರದಿಂದ ಬಹುತೇಕ ನಾನು ನಿನ್ನೆ ಒಂದು ಕಡೆ ಹೋಗೀನಿ, ಅವ್ರು ಹೇಳಿದ್ರು 1 ರೂಪಾಯಿನೂ ಕೂಡ ಸಿದ್ದರಾಮಯ್ಯ ಸಾಹೇಬರು ಈ ದೇವಸ್ಥಾನ ಮುಜರಾಯಿ ಇಲಾಖೆ 1 ರೂಪಾಯಿನೂ ಕೊಟ್ಟಿಲ್ಲ. ದೇವಸ್ಥಾನ ಕಟ್ಟೋ ಕೆಲಸ ಮಾಡಬೇಡಿ, ಶಾಲೆ ನೀರಾವರಿ ಅಂತಕ್ಕಂಥದ್ದನ್ನ ನಮ್ಮ ಸರ್ಕಾರದಲ್ಲಿ ಹೆಚ್ಚು ಮಹತ್ವ ಕೊಡ್ಬೇಕಂತಕ್ಕಂಥ ಮಾತನ್ನ ಬಹುತೇಕ ಆಗಾಗ ನಮ್ಮ ಶಾಸಕರು ಹೇಳ್ತಿರ್ತಾರೆ. ಅಂತ ಕೆಲಸವನ್ನ ತಾವು ಈ ಕವಲ್ಗುಡ್ಡದಲ್ಲಿ ಮಾಡಿರ್ತಕ್ಕಂಥದ್ದು. ಪ್ರಾರಂಭಕ್ಕೆ ನಮ್ಮ ಮೆಂಬರ್ಗಳಿಗೆ ನಮ್ಮ ರೈತರೆಲ್ಲ ಭಯಕತ್ತಿದ್ರು, ಯಾರು ಕೇಳಿ ಭೂಮಿ ಕೊಟ್ರಿ, ಯಾರು ಕೇಳಿ, ಯಾರನ್ನ ಕೇಳೋದಿಲ್ಲ ಬಿಡೋದಿಲ್ಲ, ಸರ್ಕಾರ ಐತೆ ತೊಗೊಂಡು ಹೋಗೈತೆ ಅಂತ ಹೇಳಿದ್ರು. ಆದರೂ ಕೂಡ ಶಾಸಕರಿಗೆ ಒಂದು ವಿನಂತಿ ನಾನು ಮಾಡ್ಕೊಂಡಿನಿ, ಬಹುತೇಕ ಕೆಲವೇ ಕೆಲದಿಂದಾಗ ತಮ್ಮ ಸಹಕಾರದೊಂದಿಗೆ ಈ ಕೆರೆ ತುಂಬತಕ್ಕಂಥ ವ್ಯವಸ್ಥೆ ಆಗ್ತತಿ, ನಿಮ್ಮ ಭರವಸೆ ನಮ್ಗೆ ಐತೆ. ಅದನ್ನ ಬಹುತೇಕ ಇಲ್ಲಿ 800 ಫೂಟ್ ಬೋರ್ ಹೊಡೆದ್ರು ಕೂಡ ನೀರು ಸಹಿತ ಸಿಗೋದಿಲ್ಲ. ಈ ಕೆರೆ ಉಳಿಸ್ಕೊಟ್ರಿ ಅಂದ್ರೆ ಈ ರೈತರಿಗೆ ಅನುಕೂಲ ಆಗ್ತದೆ ಮತ್ತು ನಮ್ಮ ಶಾಲೆಗಳಿಗೆ ಕೂಡ ಅನುಕೂಲ ಆಗ್ತದೆ ಅಂತಕ್ಕಂಥ ಒಂದು ಮನವರಿಕೆಯನ್ನು ತಮ್ಮಲ್ಲಿ ಮಾಡಿಕೊಂಡು ಇದೇ ರೀತಿ ತಮ್ಮ ಕೈ ಮೇಲೆ ನಮ್ಮ ತಾಲೂಕಿನಲ್ಲಿ ಇನ್ನೂ ಕೂಡ ಹೆಚ್ಚು ಶಿಕ್ಷಣ ಕ್ಷೇತ್ರಗಳು ಬರಬೇಕು. ಇಲ್ಲಿ ವಿಶೇಷವಾಗಿ 250 ಮಕ್ಕಳು ಅಂತಕ್ಕಂಥದ್ದು ಬಹುತೇಕ ಏನು ಲಾಭ ಅಂತ ಕೇಳಿದ್ರೆ 250 ಮಕ್ಕಳು ಮುಂಜಾನೆ ಆದ ತಕ್ಷಣ ಇಲ್ಲಿ ಮಠ ಐತ್ಲೆ ಅಂತಕ್ಕಂಥದ್ದನ್ನು ಕೂಡ ಅವರಲ್ಲಿ ಮನವರಿಕೆ ಆಗ್ತದೆ. ಮಕ್ಕಳು ನಮ್ಮ ಕಡೆ ಬರ್ತಾರ ಅಂತಕ್ಕಂಥದ್ದು ನಮ್ಮಲ್ಲಿ ಕೂಡ ಒಂದು ಪ್ರೀತಿ ಉಳಿತದೆ. ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ಜೊತೆಯಾಗಿ ಒಂದು ಅಪರೂಪವಾಗಿರ್ತಕ್ಕಂಥ ಶಿಕ್ಷಣ ಕೊಡಲಿಕ್ಕೆ ಇದು ಯೋಗ್ಯವಾದ ಒಂದು ಸ್ಥಳವನ್ನು ತಾವು ಆಯ್ಕೆ ಮಾಡಿರ್ತಕ್ಕಂಥ ಮಾತನ್ನು ಹೇಳಿ ಅವರೆಲ್ಲ ಪಾಲ್ಗೊಂಡು ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಟ್ರೆ ತಮಗೆಲ್ಲ ಶುಭವನ್ನು ಕೋರಿ, ಆಗಲೇ ನಮ್ಮ ಶಾಸಕರು ಹೇಳಿದಾಗ ಗುತ್ತಿಗೆದಾರರು ತಮ್ಮ ಸಮಯದೊಳಗೆ ಮುಗಿಸಿ ಅದರದ್ದು ವ್ಯವಸ್ಥಿತವಾಗಿ ಕಟ್ಟಡನ ಅತಿ ವ್ಯವಸ್ಥಿತವಾಗಿ ಮಾಡ್ರಿ ಅಂತಕ್ಕಂಥ ಮಾತನ್ನು ಹೇಳಿ, ಯಾಕಂದ್ರೆ ನಾವು ಕೂಡ ಇಲ್ಲೇ ನಿಮ್ಮ ಬಾಜುಕ್ ಇರ್ತಕ್ಕಂಥ ಕೆಲಸ ಶಾಸಕ
ಇದೆ. ಯಾಕಂದರೆ ಪ್ರತಿಯೊಬ್ಬ ಸಮಾಜದಲ್ಲಿ ಬಡವರು ಮಕ್ಕಳು ಸಹಿತ ಒಳ್ಳೆಯ ವಿದ್ಯಾಭ್ಯಾಸವನ್ನು ಪಡೆದು ಅವರಿಗೆ ಮುಂದಿನ ಭವಿಷ್ಯದಲ್ಲಿ ಅನುಕೂಲ ಆಗುವ ದೃಷ್ಟಿಕೋನದಿಂದ ಪ್ರತಿಯೊಂದು ಮೊದಲೆಲ್ಲ ಒಂದು ತಾಲೂಕಾಗ ಒಂದು ಅಥವಾ ಎಲ್ಲೋ ಒಂದು ವಸತಿ ಶಾಲೆಗಳು ಇರ್ತಿದ್ದವು. ಈ ಪ್ರತಿಯೊಂದು ಊರಿಗೆ ಒಂದು ವಸತಿ ಶಾಲೆಗಳನ್ನ ತೆಗೆದು ಮೊರಾರ್ಜಿ ಶಾಲೆ ಇಲ್ಲೇ ಏನಾಪುರಕ್ಕೂ ಪ್ರಾರಂಭ ಮಾಡಿದ್ದೀವಿ, ಇಲ್ಲಿಯೂ ಪ್ರಾರಂಭ ಮಾಡಿದ್ದೀವಿ. ಇವೆಲ್ಲ ಮಕ್ಕಳಿಗೆ ಅನುಕೂಲ ಆಗಲಿ ಅಂತೇಳಿ ಇದು ಇಲ್ಲಿ ಮತಬಾವಿ ಹತ್ರ ಹೆಸರೈತೆ. ಅದು ನಿಜವಾಗಿ ನೋಡಿದ್ರೆ ಕೌಲುಗುಡ್ಡ ಆಗಬೇಕದು. ಇಲ್ಲಿ ಈ ಭಾಗದಲ್ಲಿ ಮಕ್ಕಳಿಗೆ ಅನುಕೂಲ ಆಗುತ್ತಿರೋದ್ರಿಂದ ಇದು ಇವತ್ತಿನ ದಿವಸ 17 ಕೋಟಿ ವೆಚ್ಚದಿಂದ ಇವತ್ತು ಇಲ್ಲಿ ಸರ್ಕಾರವು 8 ಎಕರೆ ಜಾಗವನ್ನು ಅದಕ್ಕೆ ಅಪ್ರೂವಲ್ ಮಾಡೈತಿ. ಅದಕ್ಕೆ ಟೈಮ್ ಬಂದು ಹಾಕಿ ಕೊಟ್ಟಿದ್ದಾರೆ. ಹಾಗೆ ತುರ್ತುವಾಗಿ ಒಂದು 8-9 ತಿಂಗಳಲ್ಲಿ ಆ ಕಟ್ಟಡ ಮುಗಿದು ಲೋಕಾರ್ಪಣೆ ಆದ ನಂತರ ಎಲ್ಲ ಮಕ್ಕಳಿಗೆ ಅನುಕೂಲ ಆಗಬೇಕು. 250 ಮಕ್ಕಳು ಇಲ್ಲಿ ವಿದ್ಯಾಭ್ಯಾಸ ಮಾಡುವಂಥ ಒಂದು ಪರಿಕಲ್ಪನೆಯನ್ನು ಹೊಂದಿದೆ. ಅದಕ್ಕಾಗಿ ನಾನು ಆ ಕಾಂಟ್ರಾಕ್ಟರ್ಗೆ ಒಂದು ವಿನಂತಿಯನ್ನು ಮಾಡ್ಕೋತಾ ಇದ್ದೇನೆ. ನಿಮ್ಮ ಸಮಯದಲ್ಲಿ ಮುಗಿಸಿದ್ರು ನಿಮಗೂ ಲಾಭ ಆಗ್ತಿದೆ, ಸಮಯ ಬಿಟ್ಟು ಮುಗಿಸೋದ್ರಿಂದ ನಿಮಗೂ ಅದನ್ನು ಭಾರ ಆಗ್ತಿದೆ. ಅದಕ್ಕಾಗಿ ಜಲ್ದಿ ಮುಗಿಸಿ ನಮಗೆ ಕೊಟ್ಟಿದ್ದಾದರೆ ನಾವು ಇಲ್ಲಿ ಎಲ್ಲ ಮಕ್ಕಳಿಗೆ ಇಲ್ಲಿ ಉಪಯೋಗ ಆಗ್ತದೆ ಅನ್ನುವಂಥ ಮಾತನ್ನು ಹೇಳ್ತಾ, ಇಲ್ಲಿ ನೀವೆಲ್ಲ ಮೊದಲು ಈ ಜಾಗವನ್ನು ಸ್ವಲ್ಪ ಸಫಾಯಿ ಮಾಡಿಕೊಂಡು ಅದನ್ನು ಕಟ್ಟಿ ಮುಂದಿನ ಕ್ರೀಡಾಂಗಣ ಇದ ಮುಂದಿನ ಭವಿಷ್ಯ ಕಾಲದಲ್ಲಿ ಜಾಗ ವೇಸ್ಟ್ ಮಾಡ್ಕೋಬಾರ್ದು. ಒಂದು ಕಡೆಗೆ ಯಾವುದಾದ್ರೂ ಒಂದು ಕಡೆಗೆ ತಗೊಂಡು ಮುಂದೆ ಸಹಿತ ಮತ್ತೆ ಯಾವುದೇ ಕಟ್ಟಡಗಳು ಬಂದಾಗ ಮತ್ತೆ ಹೆಚ್ಚಿನ ಕಟ್ಟಡಗಳು ಕಟ್ಟಲಿಕ್ಕೆ ಅನುಕೂಲ ಆಗಬೇಕು. ಆ ದೃಷ್ಟಿಕೋನದಿಂದ ನೀವು ಪ್ಲ್ಯಾನನ್ನು ಮಾಡ್ಕೋಬೇಕು. ಆ ಕಟ್ಟುವ ಸಂದರ್ಭದಲ್ಲಿ ನನ್ನನ್ನು ಕರೆಸಿ ಸ್ವಲ್ಪ ನಮಗೇನು ತಿಳಿತಿದೆ ಆ ಒಂದು ಡೈರೆಕ್ಷನನ್ನು ಕೊಡ್ತೀವಿ ನಾವು. ಮೊದಲು ಜಾಗ ಎಲ್ಲ ಮೊದಲು ಕ್ಲೀನ್ ಮಾಡಿರಿ, ನೀವು ಕ್ಲೀನ್ ಮಾಡಿ ಬುಲ್ಡೇಜರ್ ಹಚ್ಚಿ ಸಫಾಯಿ ಮಾಡ್ಕೊರಿ. ಒಂದು ದಂಡಿಯಿಂದ ತಗೊಳ್ಳೋಣ. ಇಲ್ಲಿ ಕೆಲಸ ಗುಣಮಟ್ಟದ ಕೆಲಸವನ್ನು ಮಾಡಿ ಮಕ್ಕಳಿಗೆ ಉಪಯೋಗ ಆಗುವಂಥ ಕೆಲಸವನ್ನು ಮಾಡಿರಿ ಅಂತೇಳಿ ಈ ಸಂದರ್ಭ ಹೇಳಿ ನಾನು ಕರೆಸಿ ಸತ್ಕರಿಸಿ ಪೂಜೆ ಮಾಡಿಸಿ ಕೆಲವು ವಿಚಾರಗಳನ್ನ ಹೇಳಲಿಕ್ಕೆ ಅನುವು ಮಾಡಿಕೊಟ್ಟಂಥ ಎಲ್ಲ.
ನಮ್ಮ ಬೇವಿನ ಮರದವ್ರು ಗಡಿ ಪ್ರಾಧಿಕಾರದವ್ರು ಬಂದಾರ, ಅವರು ಅಲ್ಲಿ ವಾಪಸ್ ಅಲ್ಲಿ ಹೋಗಿ ಒಳ್ಳೆದು ಬುದ್ಧಿ ಕೆಲಸವನ್ನ ಶಾಸಕರು ತಾವು ಮಾಡ್ತಾ ಇದ್ದಾರೆ ಅಂತಕ್ಕಂಥ ನಮ್ಮೆಲ್ಲರ ಹೆಮ್ಮೆ ವಿಷಯ. ಅದಕ್ಕೆ ಈ ಶಾಲೆ ಬೇಗನೆ ಮುಗಿಲಿ, ಇಲ್ಲಿ ಕಲಿತಕ್ಕಂಥ ನೂರಾರು ಮಕ್ಕಳ ಬದುಕಿಗೆ ಒಂದು ಉಜ್ವಲವಾಗಿರ್ತಕ್ಕಂಥ ಭವಿಷ್ಯ ಸಿಗಲಿ ಅಂತಕ್ಕಂಥ ಮಾತು ಹೇಳಿ ಶಾಸಕರು ಈ ಶಾಲೆಯನ್ನು ಆಯ್ಕೆ ಮಾಡಿ ಈ ಜಾಗ ಒಂದು ಈ ಕ್ಷೇತ್ರಕ್ಕೆ ತಂದಿರತಕ್ಕಂಥ ಹೆಮ್ಮೆ ನಮ್ಮೆಲ್ಲ ಊರಿನ ಪರವಾಗಿ ತಮಗೆ ಅನಂತ ಅನಂತ ಧನ್ಯವಾದಗಳು ಹೇಳಿ ತಮಗೆಲ್ಲ ಶುಭವನ್ನು ಕೋರಿ ಬಹುತೇಕ ಅವರು ಪಾಪ ಅವ್ರು ನಡೀಲಿ.